ಏನಯ್ಯ, ಭಾಳ ದಿವ್ಸಕ್ಕೆ ಬಂದಲ್ಲ ಆಸ್ಪತ್ರೆ ಕಡೆ. ಯಾರೀ ಹೆಣ್ಮಗಳು?
ಈಕೆ ನಮ್ಮ ತಂಗಿ ರೀ, ಅಡ್ಯಾಕಂತ ತವ್ರ ಮನೆಗೆ ಕರ್ಕೊಂಡು ಬಂದೀವಿ. ಏನೋ ಸುಸ್ತಾಗೈತಂದ್ಲು, ಅದಕ್ಕೆ ತೋರ್ಸಕ್ ಬಂದೆ ಡಾಕ್ಟ್ರ.
ಸುಸ್ತಿನಾ? ಸರಿ ಸರಿ. ಏನಮ್ಮ ನಿನ್ನ ಹೆಸರು?
ಗೌರಮ್ಮ ರೀ.
ಅದಕ್ಕೆಲ್ಲ ಗುಳಿಗೆ ಕೊಡ್ತೇನೆ, ಏನು ಚಿಂತೆ ಮಾಡಬೇಡ. ಏನು ಮೂಗು ವರ್ಷ ಅಮ್ಮ, ಏನಮ್ಮ ಅದು? ಏನು ಅಷ್ಟು ಘಾಟು ವಾಸನೆ ಇದೆಯಲ್ಲ ಅದು?
ಅಯ್ಯ, ಅದು ಏನಂತ ಕೇಳ್ತೀರಿ ಡಾಕ್ಟ್ರೇ, ಗಳಿಗೊಂದ್ಸಲ ನಸ್ಪುಡಿ ಏರ್ಸಿ ಅಂತಾಳ ಮೂಗಿಗೆ. ನಸ್ಪುಡಿ ಏರ್ಸಿ ಅಂಬೋದು ಅಛೇ ಅಛೇ ಅಂತ ಸೀನ್ಗೆ ಅಂತ ಕುಂದ್ರೋದು.
ಏನು ನಶೆಪುಡಿ ಉಪಯೋಗಿಸ್ತೀಯನಮ್ಮ ನೀನು? ಹಾಂ?
ಹಂಗೇನಿಲ್ರಿ, ಅಂತ ಅಭ್ಯಾಸ ಏನಿಲ್ರಿ ನಂಗೆ.
ಏಯ್, ಡಾಕ್ಟ್ರ್ ಮುಂದೆ ಸುಳ್ಳು ಹೇಳ್ತೀಯೇನು?
ಗರ್ಭಿಣಿ ಹೆಣ್ಮಗಳು ಅಂತೀಯಮ್ಮ, ಈ ಥರ ತಂಬಾಕು ತಗೊಳ್ಳೋದು, ನಸ್ಪುಡಿ ಎಸೆಯೋದು ತಪ್ಪಲ್ಲೇನು?
ದಿನ ಏನಿಲ್ರಿ, ಯಾವಾಗಾರು ಒಂಚೂರು ನಗಡಿ ಸುಸ್ತು ಇದ್ದಾಗ, ತಲೆನೋವು ಬಂದಾಗ ಮಾಡ್ತೀನಿ ಅಷ್ಟೇ ರೀ.
ಏ, ಗಳಿಗೊಂದ್ಸಲ ಏರ್ಸಿ ಅಂತ ಹೇಳ ಸಾರ್ ನಸ್ಪುಡಿನ.
ಅಲ್ಲಮ್ಮ, ನೀನು ಹಿಂಗೆ ಹೇಳ್ತಿ, ನಿಮ್ಮಣ್ಣ ಹಂಗೆ ಹೇಳ್ತಾನ. ನಾನು ಯಾರ ಮಾತು ನಂಬಬೇಕು?
ಏ, ಭಾಳೇನು ಹಾಕಲ್ರಿ ಡಾಕ್ಟ್ರೆ. ಬೆಳಗ್ಗೆ ಚಹಾ ಕುಡಿದ್ಮೇಲೆ ಒಮ್ಮೆ ಹಾಕೋತೇನೆ ರೀ, ಮಧ್ಯಾಹ್ನ ಊಟ ಆದ್ಮೇಲೆ ಎಲೆಗೆ ಒಂಚೂರು ಹಾಕೋತೇನೆ ರೀ, ಮತ್ತು ಸಂಜೆ ಮುಂದೆ ಒಬ್ಬಾಕೆ ಇದ್ದಾಗ ಬೇಜಾರಾಗ್ತದ್ರಿ, ಅವಾಗ ಒಂಚೂರು, ಮತ್ತು ರಾತ್ರಿ ಊಟ ಆದ್ಮೇಲೆ ಹಂಗೆ ಒಂಚೂರು ಹಾಕೋತೀನಿ ರೀ ಅಷ್ಟೇ, ಭಾಳ ಏನಿಲ್ರಿ.
ನೀನು ಮೂಗಿಗೆ ನಸ್ಪುಡಿ ಏರ್ಸೋದು ಗೊತ್ತಾಯ್ತು ಏನಮ್ಮ. ಅದಿರಲಿ, ಹಲ್ಲುಗಳೆಲ್ಲ ಕೆಂಪಾಗ್ಯಾವಲ್ಲಮ್ಮ, ಜರ್ದ ಗುಟ್ಕ ಏನಾದ್ರು ಹಾಕ್ಯಂದೇನು ಮತ್ತೆ?
ಇಲ್ಲ ರೀ, ನಮ್ಮ ಮನೆಯವ್ರು ಹಾಕೊಂತಾರ್ರಿ, ಹೊಲಕ್ಕೆ ಹೋಗುವಾಗ ಹಾಕೊಂತಿರ್ತಾರ್ರಿ. ಒಮ್ಮೆ ಕೊಟ್ಟಿದ್ರಿ ನನಗೆ ರುಚಿ ನೋಡ್ಲಿಕ್ಕೆ, ಭಾಳ ಚೆನ್ನಾಗಿರ್ತದ್ರಿ ಅದು.
ಅಲ್ಲಮ್ಮ, ಒಮ್ಮೆ ಕೊಟ್ಟಿದ್ರು ಅಂತ ಹೇಳ್ತೀಯಲ್ಲ, ಯಾವೋ ಒಂದ್ಸಲ ಗುಟ್ಕ ತಿಂದ್ರೆ ಈ ಥರ ಹಲ್ಲು ಕೆಂಪಾಗ್ತವೆ ನಮ್ಮ?
ಒಮ್ಮೆ ಅಂದ್ರೆ ಗಂಟೆಗೊಮ್ಮೆ ರೀ ಹಾಕೊಳ್ಳೋದು, ಹೆಚ್ಚಿಗೆ ಏನು ಹಾಕೊಳ್ಳಲ್ರಿ, ಗಂಟೆಗೆ ಒಂದೇ ಪ್ಯಾಕೆಟ್ ರೀ ಹಾಕೊಳ್ಳೋದು.
ನೋಡಿ ಡಾಕ್ಟ್ರೆ, ಮಾತಾಡೋದು ಹೆಂಗ್ ಮಾತಾಡ್ತಾಳ, ಬಸರದಾಳ, ನನಗೆ ಎದುರು ಮಾತಾಡ್ತಾಳ ಡಾಕ್ಟ್ರ.
ನೋಡಮ್ಮ, ನಿಮ್ಮಣ್ಣ ಹೇಳೋದು ನಿಜ ಇದೆ. ನೀನು ಗರ್ಭಿಣಿ ಹೆಣ್ಮಗಳು. ಗರ್ಭವತಿ ಆದಾಗ ಯಾವುದೇ ಹೆಣ್ಮಗಳು ತಂಬಾಕು ಸೇವನೆ ಮಾಡೋದ್ರಿಂದ, ನಸ್ಪುಡಿ ಮೂಗಿ ಏರ್ಸೋದ್ರಿಂದ, ಗುಟ್ಕ ತಿನ್ನೋದ್ರಿಂದ ಬಹಳ ಅಪಾಯ ಇದೆ ಗೊತ್ತಾ?
ಹೌದೇನ್ರಿ ಡಾಕ್ಟ್ರ?
ಹೌದಮ್ಮ, ತಂಬಾಕಿನಲ್ಲಿರುವ ನಾಲ್ಕು ಸಾವಿರ ರಾಸಾಯನಿಕಗಳು ಅನೇಕ ರೋಗಗಳಿಗೆ ಕಾರಣವಾಗ್ತವೆ. ನೀನು ಗರ್ಭಿಣಿ ಹೆಣ್ಮಗಳಿದಿ. ಈ ವಿಷಕಾರಿ ರಾಸಾಯನಿಕಗಳು ನಿನ್ನ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಮಗುವಿಗೆ ಒಳ್ಳೆಯದಲ್ಲ, ದುಷ್ಪರಿಣಾಮವನ್ನು ಬೀರ್ತದೆ.
ಅಲ್ರಿ.
ಡಾಕ್ಟ್ರೆ, ಈ ತಂಬಾಕು, ಜರ್ದ, ಗುಟ್ಕಾ ಇವೆಲ್ಲ ಹಾಕೋದ್ರಿಂದ ಏನಾಗ್ತೈತ್ರಿ?
ಗರ್ಭಿಣಿ ಹೆಣ್ಣು ಮಕ್ಕಳು ನಸ್ಪುಡಿ, ಗುಟ್ಕ, ಜರ್ದ, ಕಡ್ಡಿಪುಡಿ ಇತ್ಯಾದಿ ತಂಬಾಕು ಸೇವನೆ ಮಾಡೋದ್ರಿಂದ ಹುಟ್ಟುವ ಮಗುವಿನ ಮೇಲೆ ಪರಿಣಾಮ ಬೀರ್ತದೆ. ಮೊದಲನೇ ಅಪಾಯ ಏನಪ್ಪಾ ಅಂದರೆ ನಿರ್ಜೀವ ಜನನ, ಅಂದರೆ ಹುಟ್ಟುವಾಗಲೇ ಮಗು ಸತ್ತಿರ್ತದೆ.
ಹಾಂ, ಹೌದೇನ್ರಿ ಡಾಕ್ಟ್ರೆ?
ಎರಡನೇ ಸಮಸ್ಯೆ ಏನಾಗ್ತದೆ ಅಂತಂದರೆ ಅಕಾಲಿಕ ಜನನ ಅಂತ ಹೇಳ್ತಾರೆ. ಅಂದರೆ ಒಂಬತ್ತು ತಿಂಗಳು ತುಂಬೋಕ್ಕಿಂತ ಮುಂಚೆನೇ ಮಗು ಹುಟ್ಟಿಬಿಡ್ತದೆ. ಇದಕ್ಕೆ ಪ್ರಿಮ್ಯಾಚ್ಯೂರ್ ಬೇಬಿ ಅಂತಾರೆ.
ಅಯ್ಯೋ ಶಿವನೇ,
ಇನ್ನು ಮೂರನೆಯ ಸಮಸ್ಯೆ ಏನಾಗ್ತದಮ್ಮ ಅಂದರೆ ಕಡಿಮೆ ತೂಕದ ಶಿಶುವಿನ ಜನನವಾಗ್ತದೆ. ಅಂದರೆ ಹುಟ್ಟುವಂಥ ಮಗು ಎಷ್ಟು ಕೆ ಜಿ ಇರಬೇಕು ಅಷ್ಟಿರೋದಿಲ್ಲ, ಕಡಿಮೆ ತೂಕ ಇರ್ತದೆ, ನಿಶಕ್ತಿ ಇರ್ತದೆ ಮಗುವಿಗೆ.
ಹಿಂಗೇನ್ರಿ? ಅಯ್ಯೋ, ಇಷ್ಟೆಲ್ಲ ಅಪಾಯ ಅದೇನ್ರಿ? ಈ ತಂಬಾಕಿನಿಂದ ಇಷ್ಟು ಅಪಾಯ ಅದಂತ ನಂಗೆ ಗೊತ್ತೇ ಇದ್ದಿಲ್ರಿ ಡಾಕ್ಟ್ರ. ನೀವು ಹೇಳ್ದಂಗೆ ಕೇಳ್ತೀನ್ರಿ.
ಈಗ ಗೊತ್ತಾಯ್ತಲ್ಲಮ್ಮ,
ಹ್ಞೂನ್ರಿಪ್ಪ,
ಈಗಲಿಂದನೇ ನೀನು ತಂಬಾಕು ಸೇವನೆ ಮಾಡೋದನ್ನು ಬಿಟ್ಟು ಬಿಡಬೇಕು.
ನೀವು ಹೇಳ್ದಂಗೆ ಕೇಳ್ತೀನ್ರಿ.
ನಶ್ಯ ಏರ್ಸ್ಕೊಳ್ಳೋದನ್ನು ಬಿಡಬೇಕು. ಜರ್ದ, ಗುಟ್ಕ, ಕಡ್ಡಿ ಪುಡಿ ಇತ್ಯಾದಿ ತಂಬಾಕು ಸೇವನೆ ಮಾಡೋದನ್ನು ಬಿಟ್ಟು ಬಿಡಬೇಕು.
ನೀವು ಹೇಳ್ದಂಗೆ ಕೇಳ್ತೀನ್ರಿ.
ನಿಮ್ಮ ಹೊಟ್ಟೆಯಲ್ಲಿರುವ ಮಗು ಸುರಕ್ಷಿತವಾಗಿ ಆರೋಗ್ಯವಾಗಿರಬೇಕು ಅಂದರೆ ತಂಬಾಕು ಸೇವಿಸಲೇಬಾರದು.
ಆಯ್ತ್ರಿ, ಹಂಗ ಮಾಡ್ತೀನ್ರಿ. ಇನ್ಮೇಲೆ ತಂಬಾಕು ತಿನ್ನಂಗಿಲ್ರಿ, ನಸ್ಪುಡಿ ಏರ್ಸಂಗಿಲ್ರಿ, ಅವೆಲ್ಲ ಬಿಟ್ಬಿಡ್ತೀನ್ರಿಪ್ಪ. ನನಗೆ ನನ್ನ ಹೊಟ್ಟೆಗಿರೋ ಮಗುವಿನ ಆರೋಗ್ಯ ಮುಖ್ಯ ರೀ. ಎಲ್ಲ ಬಿಟ್ಬಿಡ್ತೀನಿ ರೀ.
ನೀವು ಆಯ್ದುಕೊಳ್ಳಬೇಕಾದ್ದು ತಂಬಾಕನ್ನಲ್ಲ, ಜೀವನವನ್ನ. ಜೀವನ ಆಯ್ದುಕೊಳ್ಳಿ.
ಚೆನ್ನ ನೋಡಲಿ.
ಒಂದು ವಾರದಿಂದ ನಮ್ಮ ಆತಗೆ ಕೆಮ್ಮು ಹಿಡ್ಕೊಂಡ್ಬಿಟ್ಟೈತ್ರಿ ಡಾಕ್ಟ್ರ.
ನಿನಗ ನಿನಗೆ ಅನ್ವಯ ಆಗುತ್ತೆ ನೋಡದ.
ಹಗಲು ರಾತ್ರಿ ಕೆಮ್ಮಿ ಕೆಮ್ಮಿ ತಲೆ ಹಿಡ್ಕೊಂಡ್ಬಿಟ್ಟೈತ್ರಿ.
ಹಗಲು ರಾತ್ರಿ ನಾನೆಲ್ಲಿ ಕೆಮ್ತೀನವ್ವ? ಯಾವಾಗನ್ನ ಒಂದ್ಸರಿ ಕೆಮ್ತೀನಿ ಡಾಕ್ಟ್ರೆ.
ಸುಳ್ಳು ಹೇಳ್ತಾನ್ರಿ, ಯಾವಾಗನ ಒಂದಂತ ದಿನಕ್ಕೆ ಎರಡು ಪ್ಯಾಕೆಟ್ ಸೇತ್ತಾನ್ರಿ ಈತ.
ಏನು ಬೀಡಿ ಸೇತಾನ? ಏನಯ್ಯ, ಹಾಂ, ಬೀಡಿ ಸಿಗರೇಟ್ ಸೇತಿ ನೀನು? ಬೀಡಿ ಸಿಗರೇಟು ಸೇದೋದ್ರಿಂದ ಎಷ್ಟು ಅಪಾಯ ಇದೆ ಗೊತ್ತೇ ನಿನಗೆ? ತಂಬಾಕಿನಿಂದ ಕ್ಯಾನ್ಸರ್ ರೋಗ ಬರ್ಬೋದು. ಅದು ಅಲ್ಲದೆ ಹೃದಯ, ಶ್ವಾಸಕೋಶ ಸಂಬಂಧಿತ ಮಾರಣಾಂತಿಕ ಕಾಯಿಲೆಗಳು ಬರ್ತವೆ. ನಿನ್ನ ಜೀವನ ಹಾಳು ಮಾಡ್ಕೊಂತೀಯಲ್ಲಯ್ಯ ನೀನು.
ಅಯ್ಯೋ ದೇವ್ರೇ, ನೋಡು ಸರಿಯಾಗಿ ಕೇಳ್ಕೊ ಡಾಕ್ಟ್ರ್ ಹೇಳೋದನ್ನ.
ನಾನೆಲ್ಲ ಕೇಳಿಸ್ಕೊಂತೀನಿ ನೋಡೆ. ನಾನೇನು ಕಿವುಡ ಹೇಳು? ನನಗೇನು ಕಿವಿ ಕೇಳಿಸೋದಲ್ಲ ಅನ್ಕಂಡಿಯಾ ಏನು ನೀನು? ಎಲ್ಲ ಕೇಳಿಸ್ಕೊಂತೀನಿ, ನೀನೊಂದು ಸುಮ್ಕಿದ್ದು ಬಿಡು ಅಷ್ಟೇ.
ತಂಬಾಕು ಸೇವನೆಯಿಂದ ನಮ್ಮ ಭಾರತ ದೇಶದಲ್ಲಿ ಪ್ರತಿದಿನ ಎಷ್ಟು ಜನ ಸಾಯ್ತಾರೆ ಗೊತ್ತೇನಪ್ಪ? ಎರಡೂವರೆ ಸಾವಿರ ಜನ ಸಾಯ್ತಾರೆ ಪ್ರತಿದಿನ. ಎರಡೂವರೆ ಸಾವಿರ ಜನ ತಮ್ಮ ಜೀವ ಕಳ್ಕೊತಾ ಇದ್ದಾರೆ ಗೊತ್ತಾ?
ಯಪ್ಪ, ಪ್ರತಿದಿನ ಎರಡೂವರೆ ಸಾವಿರ ಜನ ಸಾಯ್ತಿದಾರೇನ್ರಿ? ಅಲ್ಲ, ಸಿಗರೇಟ್ ಸೇದೋರೇನೋ ಸೇದಿ ಹೋಗ್ಬಿಡ್ತಾರೆ. ಅವ್ರು ಸತ್ತ ಮೇಲೆ ಹೆಂಡತಿ ಮಕ್ಕಳ ಗತಿ ಏನು? ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತಾರೇನು ಗಂಡ್ಮಕ್ಳು?
ಈ ತಂಬಾಕಿನಿಂದ ಎಷ್ಟು ಅಪಾಯ ಇದೆ ಅಂತಂದರೆ, ಪ್ರಪಂಚದಲ್ಲಿ ಹತ್ತರಲ್ಲಿ ಒಂದು ಸಾವು.
ಸಿಗರೇಟು ಅಂದ್ರೆ ಬರೀ ಹೊಗಿ ಸೇದೋದ್ ಅನ್ಕೊಂಡಿದ್ದೀರಿ, ಇಷ್ಟ ಅಪಾಯ ಅದ ಅಂತ ಗೊತ್ತೇ ಇರ್ಲಿಲ್ರಿ ನಂಗ. ಡಾಕ್ಟ್ರೇ, ಈ ಸಿಗರೇಟ್ ಸೇದೋದ್ರಿಂದ ಬರೀ ಕೆಮ್ಮಷ್ಟೇ ಬರ್ತದ್ರಿ, ಇಲ್ಲ ಮತ್ತೇನಾಗ್ತದ್ರಿ?
ನೋಡಮ್ಮ, ಈ ಬೀಡಿ ಸಿಗರೇಟು ಸೇದೋದ್ರಿಂದ, ತಂಬಾಕು ಸೇವನೆಯಿಂದ ಕೇವಲ ಕೆಮ್ಮು ಆಯಾಸ ಮಾತ್ರವಲ್ಲ, ಕ್ಯಾನ್ಸರ್ ಬರ್ಬೋದು, ಹೃದಯ ಸಂಬಂಧಿ ಕಾಯಿಲೆಗಳು ಬರ್ಬೋದು, ಶ್ವಾಸಕೋಶದ ಕಾಯಿಲೆ ಬರ್ಬೋದು.
ಯಪ್ಪ, ಕ್ಯಾನ್ಸರ್ ಕೂಡ ಬರ್ತದೇನ್ರಿ?
ಏನಂದ್ರಿ? ಕ್ಯಾನ್ಸರ್ ಕೂಡ ಬರ್ತೈತಾ? ಅಯ್ಯೋ ಶಿವನೇ!
ಏ, ಸರಿಯಾಗಿ ಕೇಳ್ಕೊ ಡಾಕ್ಟರ್ ಹೇಳೋ ಮಾತನ್ನ.
ಇನ್ನೂ ಮುಖ್ಯವಾದ ವಿಚಾರ ಅಂದರೆ ಲಕ್ವ ಬರ್ಬೋದು.
ಲಕ್ವ ಹಂಗಂದ್ರೇನ್ರಿ?
ಲಕ್ವ ಅಂದರೆ ನೀವು ಪಾರ್ಶ್ವವಾಯು ಅಂತೀರಲ್ಲ, ಅದು ಸಹ ಬರ್ಬೋದು.
ಆ ಹೌದೌದ್ರಿ, ಕೈ ಕಾಲೆಲ್ಲ ಬಿದ್ದೋಗ್ತಾವಲ್ರಿ, ಅದೇ ಹೌದಲ್ರಿ? ಕೆಲ್ಸ ಮಾಡಕ್ಕೂ ಬರಂಗಿಲ್ಲ, ನಡಿಯಕ್ಕೂ ಬರಂಗಿಲ್ಲ. ಈ ಗಂಡ್ಮಕ್ಳು ಮೋಜಿಗೆ ಅಂತ ಹೇಳಿ ಸಿಗರೇಟ್ ಸೇದ್ತಾವ. ನಾಲ್ಕು ಜನ ಕುಂತಾಗ ಸೇದ್ ಸೇದ್ ಹೋಗೇ ಬಿಡ್ತಾರೆ. ನಾಳೆ ಲಕ್ವಾ ಗಿಕ್ವಾ ಹೊಡೆದು ಕೈಕಾಲು ಬಿದ್ದು ಹೋದ್ರೆ ಏನ್ ಗತಿ? ಸ್ವಲ್ಪನ ಅರಿವಿಲ್ಲ ಈ ಗಂಡ್ಮಕ್ಳಿಗೆ. ನೋಡು, ಡಾಕ್ಟರ್ ಹೇಳೋ ಮಾತನ್ನ ಸ್ವಲ್ಪ ಮನ್ಸ್ನಾಗ ಇಟ್ಕೋ.
ಡಾಕ್ಟ್ರೇ, ನೀವಿಷ್ಟು ಹೇಳ್ತೀರ ಅಂದಮೇಲೆ ಇನ್ಮೇಲಿಂದ ಬದಲಾಗ್ತೀನಿ ರೀ, ಬದಲಾಗ್ತೀನಿ ರೀ ಇನ್ಮೇಲೆ. ಹಾಂ, ಬೆಳಗ್ಗೆ ಚಹಾ ಕುಡಿದ ಮೇಲೆ ಒಂದು ಬೀಡಿ, ಟಿಫನ್ ಆದಮೇಲೆ ಒಂದು ಸಿಗರೇಟು, ಮಧ್ಯಾಹ್ನ ಊಟ ಆದಮೇಲೆ ಒಂದೇ ಒಂದು ಬೀಡಿ, ಸಂಜೆ ಮುಂದೆ ಚಹಾ ಕುಡಿದ ಮೇಲೆ ಒಂದು ಸಿಗರೇಟು, ಮತ್ತು ರಾತ್ರಿ ಊಟ ಆದಮೇಲೆ ನಿದ್ದೆ ಬರ್ಬೇಕಲ್ಲ ಡಾಕ್ಟ್ರೆ, ಒಂದೇ ಒಂದು ಸಿಗರೇಟ್ ಅಷ್ಟೇ ಬಿಟ್ಬಿಡ್ತೀನಿ ರೀ. ನಮ್ಮ ಆಯ್ತಲ್ಲ, ತಂಟೆ ಹೋಗೋದಿಲ್ಲ ರೀ. ಒಂದೆರಡು ಬೀಡಿ ಸೇದಿ ಮಕ್ಕಂಬಿಡ್ತೀನಿ ರೀ ಡಾಕ್ಟ್ರೆ, ಇನ್ನೇನು ಬೇಡ. ಬೆಳ್ಳಕರವರೆಗೂ ನಾವು ಬೀಡಿ ಸಿಗರೇಟ್ ಅಂದರೆ ಕೇಳ್ರಿ.
ಇವನ್ ಹಿಂಗ ಅಂತಾನೆ, ಸಿಗರೇಟ್ ಬಿಡ್ತೀನಿ ಅನ್ನುವಲ್ಲ ಇವನು.
ತಂಬಾಕು ಸೇವನೆಯಿಂದ ಪ್ರತಿದಿನ ನಮ್ಮ ದೇಶದಲ್ಲಿ ಎರಡೂವರೆ ಸಾವಿರ ಜನ ಸಾಯ್ತಾ ಇದ್ದಾರೆ. ತಂಬಾಕಿನಲ್ಲಿ ಮೂರು ಸಾವಿರದಿಂದ ನಲವತ್ತು ಸಾವಿರ ಅಪಾಯಕಾರಿ ರಾಸಾಯನಿಕಗಳಿರುತ್ತವೆ. ನಶ್ಯ, ಬೀಡಿ, ಸಿಗರೇಟು, ಜರ್ದ, ಗುಟ್ಕಾ ಇತ್ಯಾದಿ ತಂಬಾಕಿನ ಪದಾರ್ಥಗಳಲ್ಲಿ ನಮ್ಮ ಜೀವಕ್ಕೆ ಅಪಾಯ ಒಡ್ಡುವಂತಹ ಮೂರು ಸಾವಿರದಿಂದ ನಲವತ್ತು ಸಾವಿರ ಅಪಾಯಕಾರಿ ರಾಸಾಯನಿಕಗಳು ಇರ್ತದೆ. ಪ್ರತಿ ಸಿಗರೆಟ್ ಬೀಡಿ ಸೇವನೆಯಿಂದ ಏಳು ನಿಮಿಷಗಳ ಆಯುಷ್ಯ ಕಡಿಮೆಯಾಗ್ತದೆ ಮನುಷ್ಯನಿಗೆ. ಅರ್ಥ ಮಾಡಿಕೊಳ್ಳಿ, ಪ್ರತಿ ಸಿಗರೆಟ್ ಬೀಡಿ ಸೇವನೆಯಿಂದ ಏಳು ನಿಮಿಷಗಳ ಆಯುಷ್ಯ ಮೊಟಕುಗೊಳ್ಳುತ್ತದೆ.
ಒಂದು ಬೀಡಿ ಸೇದಿದ್ರೆ ಏಳು ನಿಮಿಷ ಆಯುಷ್ಯ ಕಡಿಮೆ ಆಗ್ತದಂತ ನೋಡು. ನೋಡು, ಇವತ್ತಿಂದನೇ ಸಿಗರೇಟು ಬೀಡಿ ಎಲ್ಲ ಬಂದ್ ಮಾಡ್ಬೇಕು ನೋಡು.
ಏನು, ಒಂದು ಬೀಡಿ ಸೇದದ್ರಿಂದ ಏಳು ನಿಮಿಷ ಆಯುಷ್ಯ ಕಡಿಮೆ ಆಗ್ತತ? ಜೈ ಶಿವನೇ, ಇದೇನಪ್ಪ?
ಇನ್ನೊಂದು ವಿಷಯ ರೀ ಡಾಕ್ಟ್ರೆ, ಈ ಸಿಗರೇಟ್ ಸೇದಿ ಸೇದಿ ಮನೆಗೆ ಬಂದ್ರೆ ಊಟ ಮಾಡಂದ್ರೆ ಹಸುವೆ ಇಲ್ಲ ಅಂತನ್ರಿ.
ಬೀಡಿ ಸಿಗರೆಟ್ ಸೇದುವುದರಿಂದ ಹಸಿವು ಕಡಿಮೆ ಆಗೋದ ಅಂಶ ಏನು ಅಂದರೆ, ಮನುಷ್ಯನಿಗೆ ಟಿ ಬಿ ರೋಗ ಬರಬಹುದು. ಟಿ ಬಿ ಅಂದರೆ ಕ್ಷಯರೋಗ.
ಏನ್ರಿ, ಕ್ಷಯ ರೋಗ ಬರ್ತೈತ್ರಿ? ನೀವ್ ಹೇಳೋ ಮಾತು ನಿಜ ಐತ್ರಿ ಡಾಕ್ಟ್ರೆ. ನಮ್ಮ ಎದುರು ಮನಿ ಲಿಂಗಪ್ಪ ಹಿಂಗೆ ಬೀಡಿ ಸಿಗರೇಟು ಸೇದ್ತಿದ್ದರಿ. ನಲವತ್ತು ವರ್ಷ ಆಗಿಲ್ರಿ, ಮೊನ್ನೆನ ಟಿ ಬಿ ರೋಗ ಬಂದು ಸತ್ತೋಗ್ಬಿಟ್ಟರಿ. ಟೈಮಿಗೆ ಸರಿಯಾಗಿ ಡಾಕ್ಟ್ರ್ ಕಡೆ ತೋರ್ಸೇ ಇಲ್ರಿ. ಗುಳಿಗಿ ಔಷಧ ಎಲ್ಲ ತಗೊಂಡಿದ್ರೆ ಬದುಕ್ತಿದ್ನೋ ಏನೋ ರೀ.
ನಾನು ಅವನಿಗೆ ಬಾ ಡಾಕ್ಟರ್ ತಗ ಹೋಗೋಣ ಹೇಳಲೇ ಅಂತೇಳಿ ಬಂದ್ರಲ್ಲ ಅವನು, ನನ್ನ ಮಾತು ಕೇಳಲೇ ಇಲ್ಲ ಅವನು, ಸಡ್ಕೊಂಡು ಹೋಗ್ಬಿಟ್ಟ.
ಡಾಕ್ಟ್ರೇ, ಈ ಬೀಡಿ ಸಿಗರೇಟು ಅಪಾಯ ಅಂದ್ರಿ ಸರಿ, ಮತ್ತೆ ಬೇರೆ ಯಾವ ವಸ್ತುಗಳು ಮನುಷ್ಯನ ಆರೋಗ್ಯಕ್ಕೆ ಅಪಾಯ?
ಆಗಲೇ ಹೇಳಿದ್ನಲ್ಲಮ್ಮ, ತಂಬಾಕು ಅಂದರೆ ಕೇವಲ ಬೀಡಿ ಸಿಗರೇಟ್ ಮಾತ್ರ ಅಲ್ಲ. ನಶೆ ಪುಡಿ ಆಗಿರ್ಬೋದು, ಕಡ್ಡಿ ಪುಡಿ ಆಗಿರ್ಬೋದು, ಗುಟ್ಕ, ಜರ್ದ, ಇದರಲ್ಲೆಲ್ಲ ಕೂಡ ತಂಬಾಕಿನ ಹಾನಿಕಾರಕ ಅಂಶ ಇರ್ತವೆ. ರೋಗಗಳು ಬರ್ತವೆ. ತಂಬಾಕು ಸೇವನೆಯಿಂದ ಕೂದಲು ಉದುರುವಿಕೆ ಪ್ರಾರಂಭವಾಗಬಹುದು, ಕಣ್ಣಿಗೆ ಪೊರೆ ಬರ್ಬೋದು, ನರ ದೌರ್ಬಲ್ಯ ಬರ್ಬೋದು, ಸಹ ಬರ್ಬೋದು, ಹೃದಯ ಸಂಬಂಧಿತ ಕಾಯಿಲೆಗಳು ಬರ್ಬೋದು, ಹೊಟ್ಟೆಯಲ್ಲಿ ಅಲ್ಸರ್ ಆಗ್ಬೋದು, ರಕ್ತ ಹೀರದ ಬೆರಳುಗಳಾಗ್ಬೋದು, ವಿಕೃತ ವೀರ್ಯಾಣುಗಳಿಗೂ ಈ ತಂಬಾಕು ಸೇವನೆ ಕಾರಣ ಆಗ್ಬೋದು. ವಿಕೃತ ವೀರ್ಯಾಣು ಅಂದರೆ ಗಂಡಸಿನ ವೀರ್ಯದಲ್ಲಿ ಅಪಾಯಕಾರಿಯಾದಂಥ ಅಂಶ ಸೇರ್ಕೊಂಡ್ಬಿಡ್ತದೆ. ವೀರ್ಯಾಣು ವಿಕೃತಗೊಂಡ್ರೆ ಹುಟ್ಟುವಂಥ ಮಗುವಿಗೆ ಅಂಗಗಳು ಊನ ಆಗ್ಬೋದು. ಸರಿಯಾದ ರೀತಿಯಲ್ಲಿ ಮಗು ಆರೋಗ್ಯಪೂರ್ಣವಾಗಿ ಹುಟ್ಟೋದಿಲ್ಲ. ಇನ್ನೂ ಅಪಾಯಕಾರಿಯಾದಂಥ ಪರಿಣಾಮ ಯಾವುದು ಅಂತಂದರೆ, ಈ ತಂಬಾಕಿನಿಂದ ಗ್ಯಾಂಗ್ರೀನ್ ಸಹ ಬರ್ಬೋದು.
ಈ ತಂಬಾಕಿನಿಂದ ಎಷ್ಟು ಅಪಾಯ ಐತಲ್ರಿ ಡಾಕ್ಟ್ರೇ?
ತಂಬಾಕು ಅಂದ್ರೆ ನಾನು ಬರೀ ಸಿಗರೇಟು ಬೀಡಿ ಅನ್ಕೊಂಡಿದ್ದೆ ರೀ. ಈ ನಶ್ಯ, ಗುಟ್ಕಾ, ಜರ್ದ ಇದ್ರಲ್ಲೆಲ್ಲ ತಂಬಾಕು ಇರ್ತೈತಂತ ಇವತ್ತೇ ರೀ ಗೊತ್ತಾಗಿದ್ ನಂಗೆ. ತಂಬಾಕು ಇಷ್ಟ ಅಪಾಯ ಅಂತ ಗೊತ್ತಾಗಿದ್ದು ಇವತ್ತೇ ರೀ.
ಡಾಕ್ಟ್ರ್ ಇಷ್ಟು ಹೇಳ್ಯಾರ ಅಂದಮೇಲೆ ಇನ್ನು ಬೀಡಿ ಸೇದೋದು ಬಿಡ್ಲಿಂದ್ರೆ ಹೆಂಗೆ ರೀ ಡಾಕ್ಟ್ರೆ? ಬಿಟ್ಟು ಬಿಡ್ತೀನಿ ರೀ, ಇನ್ನು ಬಿಟ್ಟು ಬಿಡ್ತೀನಿ ರೀ.
ಅಬ್ಬಾ, ಈ ತಂಬಾಕಿನಿಂದ ಇಷ್ಟೆಲ್ಲ ಅಪಾಯ ಅದಂತ ಭಾಳ ಚಲೋ ತಿಳಿಸಿ ಹೇಳಿದ್ರಿ ಡಾಕ್ಟ್ರ. ಈ ವಿಷಯನ ನಮ್ಮ ಓಣಿ ಜನರಿಗೆಲ್ಲ ತಿಳಿಸಿ ಹೇಳ್ತೀನಿ ರೀ. ಬೀಡಿ, ಸಿಗರೇಟು, ನಶ್ಪುಡಿ, ಜರ್ದ, ತಂಬಾಕು ಇವೆಲ್ಲ ಮನುಷ್ಯನ ಜೀವನಕ್ಕೆ ಭಾಳ ಅಪಾಯಕಾರಿ ಅಂತ ತಿಳಿಸಿ ಹೇಳ್ತೀನಿ ರೀ.
ನೀವು ಆಯ್ದುಕೊಳ್ಳಬೇಕಾದ್ದು ತಂಬಾಕನ್ನಲ್ಲ, ಜೀವನವನ್ನ.